ಯವ್ವ ದೆವ್ವ, ಮತ್ತೆ ಗಂಟು ಮಗಳಿ ಹಾಕೊಂಡು ಕುಂತಿತ್ತಲ್ಲ ನಮ್ಮವ್ವ. ಇದಕ್ಕೇನು ಹೋಗೋದು ಬಂತು ಏನೋ. ಹ್ಞೂ, ಈಗಾರ ಒಂದಿಟ್ಟು ಆರಾಮ ಇರ್ಬೇಕಂದ್ರೆ ಚಲೋ ಆತು ನೋಡು ಆಯ್ತಿರ್ದಾರ.
ಯಾವಾಗ ಬಂದೆ ಯವ್ವ? ನೋಡಲಿಲ್ಲ ನಾ ನಿನ್ನ.
ನಾ ರೀ ಮಾವಾರ, ನಾನು ಹರ್ಯಾಗ ಬಂದಿದೆ. ಮತ್ತು ಇವತ್ತು ಕೆಲ್ಸಕ್ಕೆಲ್ಲ ರಜಾ ಹಾಕಿನಿರದ. ಮತ್ತು ನಿನ್ನೆನು ಲೇಟ್ ಆತಲ್ಲ ಪೂಜೆಗೆ ಹಾಕು ಮಾಡೋದ, ಹಿಂಗಾಗಿ ಮತ್ತು ಮಾ ಅತ್ತೆಯಾರ ಹೋಗಿ ಎಲ್ಲರಿಗೂ ಕರೆದು ಬಾ ಅಂದ್ರೆ ಮತ್ತು ಅವ್ರಿಗೆ ಗೆಳತಿಯರಿಗೂ ಎಲ್ಲ ಕರೆದು ಬನ್ನಿ. ನಿನ್ನೆ ರಾತ್ರಿ ಲೇಟ್ ಆಗಿತ್ತಲ್ಲ ಪೂಜೆ ಎಲ್ಲ ಮುಗಿಯೋದ. ಮತ್ತು ಮನ್ಯಾಗೂ ಮಂದಿದಾರ ಇವತ್ತು, ಹಿಂಗಾಗಿ ಇವತ್ತು ಕೆಲ್ಸಕ್ಕೆ ರಜಾ ಹಾಕಿದ್ದೇನೆ.
ಯಾ, ಚಲೋ ಆದ್ ಬಿಡು.
ಕಿಸ್ಕೊಂಡು ಓಡ್ ಹೋಗಿದ್ದಿ, ನನ್ನ ಮಗಗೆ ಆರಾಮಿಲ್ಲ ಅಂತಂದ್ರು ಅಂತ ಪರಿ. ಮತ್ತೆ ಈಗ ಬರಕ್ ಹೋಗಿದ್ದೆ ಮೂಳಿ ನನ್ನ ಮನೆಗೆ. ನನ್ನ ಮನೆಗೆ ಬರುವಂತ ನಿನಗೇನೈತಿ ಹೋಗ.
ಹೇ ಹಗ್ಗದ ನಾಯಿ, ಹೆಂಗೆ ಮಾತಾಡತ್ತಿ ಮನೆಗೆ ಬಂದು ಸೊಸಿಗೆ? ನಟ್ಟಗ ಮಾತಾಡೋದು ಕಲಿ.
ನಾ ಹಗ್ಗದ ನಾಯರ ಇರೋಲ್ನಿ, ಹಗ್ಗದ ಹಂದೆರ ಇರೋಲ್ನಿ. ನೀನು ಅಕ್ಕಿನ ಒಗಿಸ್ಕೊಂಡ್ ಬರಬೇಡಿ, ನನಗೆ ಮೈ ಉರಿಯಾತತಿ. ನನಗಂಡು ಹಾಸಿಗೆ ಮೇಲೆ ಬಿದ್ದನು ಈಕಿ ನನಗೆ ಮಾಡೋಕೆ ಆಗುದಿಲ್ಲ, ಹಂಗೆ ಹಿಂಗಂತ ತಗೋ ಮನೆ ಹೋಗ್ಕೊಳಕ್ಕೆ ಎಷ್ಟು ಉರಿಬೇಡ ನನಗೆ ಹೇಳು.
ನಾನು ಕಟ್ಕೊಂಡಕ್ಕೆ ನೀ ಹೌದಿಲ್ಲ, ನಿನಗೆ ಮಾಡೋಕ್ಕಾಗಿತ್ತಿಲ್ಲ. ಆಕೆ ನನಗೆ ಮಾಡೋದ? ಆಕೆ ಗಂಡನ ಕರ್ಕೊಂಡು ಮನೆ ಬಿಟ್ಟು ಹೋಗಿದ್ರೆ ನಿಂದೇನು ಉಳಿತಿತ್ತ? ವಯಸ್ಸಾದ ನಾನು ನೀನು ಮನ್ಯಾಗ ವಯಸ್ಸಾದವ್ರು ಅದೇವಿ ಅಂತದ್ರಾಗ ಗಂಡನ ಕೆಲಸ ಇಲ್ಲ, ಇಷ್ಟೆಲ್ಲ ಮಂದಿಗೆ ದುಡ್ದು ಹಾಕಿದಕ್ಕೆ ಕಿಮ್ಮತ್ತಿಲ್ಲ ನಿನಗೆ. ಮಾತಾಡೋ ಮಾತನಿದ ನೀನು?
ಮಾವಾರ ಹೋಗ್ಲಿ ಬಿಡ್ರಿ, ನೀವ್ಯಾಕೆ ಜಗಳ ಆಡ್ತೀರ ಅತ್ತೆಯರ ಜೋಡಿ? ಹಾಂ, ಏನಾರ ಒಂದು ಅನ್ಕೋ ಕಣ್ಣಾಗ ಬಳ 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 ನೀರು ಹರಿಸಿ ಮಾವನ್ ಕರ್ಸಿ ಅಂತ ನಾನು ಬಯಸಿದ ಮ್ಯಾಗ ಈಕಿಗೆ ಕಂಠ ಮಠ ಅನ್ನ ತುಪ್ಪ ತಿಂದು ಬೀಳ್ತಾವ ನೋಡಿ ಹೆಣ ಬಿದ್ದಂಗೆ. ಅಂದಾಗ ಸಮಾಧಾನಕ್ಕೆ ನಮ್ಮ ಮನೆ ಮುರ್ಯಾಕ ಬಂದಾಳ ಈಗ ಒಟ್ಟ.
ನೀನು ಬಿಗದ ಬರ್ತಾನ ಮೊಸಡಿಗೆ. ಆಕೆ ಮಗನ ಬ್ಯಾರೆ ಮಾಡ್ಕೊಂಡು ಹೋರ ನಿಂದೇನು ಉಳಿತೈತಿ? ಯಾವ ಮಾಡಿ ಹಾಕವ ನಿನಗಿಲ್ಲಿ? ಏನಾರ ಖಬರ್ ಐತು ಒಂದು ಈಟರ ಮೈಯಾಗ? What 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 ಅಂದು ಬಿಟ್ಲ. ಹ್ಞೂ, ನೋಡ್ಕೊಂಡು ಮಾತಾಡೋದು ಕಲಿ ಮೊದಲು, ಮುದುಕಿ ಅದಿ.
ಈ ಬಂದಾಳ ಭಾಳ ಮಾತಾಡತ್ತೀನಿ ನೀನು. ಹಾ, ಮೊನ್ನೆ ಹಾಸಿಗೆ ಹಿಡಿದು ಬಿದ್ದಾಗ ನಾನಾ ಮಾಡಿದ ನನಗೆ ಯಾಕೆ ಮಾಡಿದಾಳೆ? ನನಗ ಯಾಕೆ ಮಾಡಿದಳು? ನಾ ಮಾಡಿದನು ಏನು ಆಕೆ ಮಾಡಿದಳು? ಹೋದ್ಲಲ್ಲ ಆಕೆ ಕುಂಡಿ ಹಬ್ಬಿಸ್ಕೊಂಡ್ ಮ್ಯಾಗ.
ಹೋದ್ರು ಹೋಗೋಳ ಬಿಡ್ಲಾ. ಆಕಿ ಗಂಡನ ಕರ್ಕೊಂಡು ಹೋಗಿಲ್ಲಲ್ಲ, ಗಂಡ ಕೆಲಸ ಸಿಗಲ್ಲ ಅಂತ ಹೋಗಿರ್ಲಿಲ್ಲ ಆಕಿ. ಏನೋ ಬಿಡ್ಕೊಂಡಿಲ್ಲ ಅಂತ ಏನೋ ಹೇಳಿ ಹೋದ್ಲಿಲ್ಲ, ನಿನಗೆ ಹೇಳಾರ್ದ ಹೋಗಿದ್ದಾಳು ಆಕೆ. ನಾಟಕ ಮಾತಾಡೋದು ಕಲೀನಿ. ಹುಡುಗಿನ ಬೈದೆ ಅಂದ್ರೆ ನೋಡಿ ಇನ್ನೊಂದ್ಸಲ.
ಹೋಗ್ಲಿ ಬಿಡ್ರಿ ಮಾವರ, ನಂದ ತಪ್ಪೈತೆಲ್ಲ. ನಾನ ಈ ಮದುವೆ ಮನೆಗೆ ಮದುವೆ ಮಾಡ್ಕೊಂಡ್ ಬರಬಾರೈತೆ. ಅಪ್ಪ ಅಮ್ಮನ ಎದುರು ಹಾಕೊಂಡು ಮದುವೆ ಮಾಡ್ಕೊಂಡ್ ಬಂದಿಲ್ಲ ನಾನು. ನಂದ ತಪ್ಪೈತಿ, ಯಾರೇನು ಮಾಡಕ್ಕಾಕತಿ?
ಹೋಗ್ಲಿ ಬಿಡ ಅವಿ, ನೀ ಅಳಾಕ್ ಹೋಗ್ಬೇಡವ. ನೀ ನಮ್ಮ ಮನೆ ಲಕ್ಷ್ಮಿ ಇದ್ದಂಗವ. ಕೈ ಮುಗಿತ ನಿಂದ ಒಟ್ಟ ಅಳಕ್ ಹೋಗ್ಬೇಡ ನೀ. ಹೋಗಿ ಮನ್ಯಾಗ ರೆಸ್ಟ್ ಮಾಡಿ ಹೋಗಿ. ಮತ್ತೆ ನಾಳೆಯಿಂದ ದಗದಕ್ಕೆ ಹೋಗೋದೈತೆ ಐತಿ. ಊಟ ಮಾಡಿದ್ವಿ ಇಲ್ಲೋ, ಮಾಡಿಲ್ಲ ಅಂದ್ರೆ ಅಡಿಗೆ ಐತಿ ನೋಡಿ ತೆಗೆದಿಟ್ಟ ನಾನು ನಿನ್ನ ಸಲುವಾಗಿ. ಊಟ ಮಾಡಿ ಮಕ್ಕೋ ಹೋಗ್ನಿ. ಇದ್ರದ ನಿರೋಧ ಐತ್ರ ದರಿದ್ರದ್ದು. ಹೋಗಿ ಹೋಗ್ಯವ, ನೀ ರೆಸ್ಟ್ ಮಾಡಿ ಹೋಗ್ನಿ.
ಹಾ, ಹೋಗ್ ಹೋಗ, ತಿಂದು ಬೀಳ. ನಿನಗೇನೈತಿ ಮತ್ತೆ? ದಗದ ಪಗದ ಮಾಡೋದ ಐತ ನನಗೆ ಏನಾರ?
ನೀನು ಬಿಗದ ಬಿಡ್ತಾನೆ ಕಲ್ಲಿ ತಣಗ ಹೋಗಿ ನೀನು ಬೀಳ.
ನನಗ ಹೋದ್ರು ಅದು ಇಲ್ಲಿ.
ಸಾಕಾಗಿತ್ತು ಮಾರಾಯ ನನಗರಿ ಮನ್ಯಾಗ.